ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಮೂರು ದಿನಗಳ ಕಾಲ ನಡೆಯಲಿದ್ದು, ಐದು ವರ್ಷಗಳ ಒಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಕಡ್ಡಾಯವಾಗಿ ಹಾಕಿಸಿ ಪೋಲಿಯೋ ರೋಗವನ್ನು ದೂರಮಾಡಿ ಎಂದು ಶಾಸಕ ರವಿಕುಮಾರ್ ತಿಳಿಸಿದರು.
ಮಿಥುನ ರವಂಚನೆ ಮಿಥುನ್ ಕೈ ಒಂಚೂರು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ವಲ್ಪ. ಶಿವ ಅಣ್ಣ, ಇಲ್ಲಿ ನೋಡಿ ಅಣ್ಣ ಸ್ವಲ್ಪ. ಸರ್, ಸರಿ ಕಡೆ ಸರ್.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದು ಆರೋಗ್ಯ ಇಲಾಖೆಯಿಂದ ಏನಿವತ್ತು ಇಡೀ ದೇಶಾದ್ಯಂತ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಈ ದಿನ ತಾಲೂಕಿನ ಎಲ್ಲ ಆರೋಗ್ಯ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿಯ ಪಿ ಡಿ ಒಗಳು ಮತ್ತು ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರ ಒಂದು ಸಮ್ಮುಖದಲ್ಲಿ ಮೇಲೂರು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಈ ಒಂದು sidlaghatta ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಆರೋಗ್ಯ ಇಲಾಖೆಯ ಮಾಹಿತಿಯ ಪ್ರಕಾರ ಸುಮಾರು ಇಪ್ಪತ್ತೈದು ಸಾವಿರ ಮಕ್ಕಳು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿರ್ತದೆ. ದಯಮಾಡಿ ಎಲ್ರಿಗೂ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರಿಗೂ ನಾನು ಮನವಿ ಮಾಡ್ತಕ್ಕಂಥದ್ದು, ಈ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮಕ್ಕಳಿಗೆ ಐದು ವರ್ಷದ ಮಕ್ಕಳು ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಈ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಲಸಿಕೆ ಹಾಕಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತೇಳಿ ಈ ದಿನ ಎಲ್ಲ ಮಾಧ್ಯಮಗಳ ಮುಖೇನ ಈ ಕ್ಷೇತ್ರದಲ್ಲಿ ಎಲ್ರಿಗೂ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ ಏನಿವತ್ತು ಭಾನುವಾರ ಮತ್ತು ನಾಳೆ ಸೋಮವಾರ, ಮಂಗಳವಾರ ಮೂರು ದಿನ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಆರೋಗ್ಯ ಅಧಿಕಾರಿಗಳು ಮತ್ತು ಎಲ್ಲ ಆಶಾ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಎಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಭಾಗವಹಿಸಿ ಎಲ್ರಿಗೂ ಲಸಿಕೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ನಾನು ಮನವಿಯನ್ನು ಮಾಡ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಧನ್ಯವಾದಗಳು.
ವಿಶ್ವ ಆರೋಗ್ಯ ಸಂಸ್ಥೆಯಿಂದ ಪ್ರತಿನಿಧಿ ಬರ್ತಾರೆ. ವಿಶ್ವ ವಿಶ್ವ ಆರೋಗ್ಯ ಸಂಸ್ಥೆಯಿಂದ.
ವಿಶ್ವ ಆರೋಗ್ಯ ಪ್ರತಿ ಆರೋಗ್ಯ ಇಲಾಖೆಯಿಂದ ಒಬ್ಬ ಪ್ರತಿನಿಧಿ ಸಹ ಇವತ್ತು ಈ ಒಂದು ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರು ಎಲ್ಲ ರೀತಿಯ ಸಲಹೆ ಸೂಚನೆಗಳ ಪ್ರಕಾರ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕಾರ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತೀನಿ.
ನಿಮ್ ದೊಡ್ಡಪ್ಪನೇ ಕೊಟ್ಟಿರೋದು ನೋಡಮ್ಮ. ಚಾಕ್ಲೇಟ್ ಕೊಡಿ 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 ಕೊಡಿ. ಆ, ಹಾ, ಬೈಟ್ ಕೊಡ್ತಾರೆ.
ಆಯ್ತು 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 ಆಯ್ತು, ಹೋಗಿ ಹೋಗಿ.
ಅಲ್ಲಿ ಹಾಕಿ.
ಬಂದು ಮುಂದೆ ಬಂದು ತೆಗೆ. ಒಬ್ಬೊಬ್ಬರೇ ಬನ್ನಿ, ಕ್ರೌಡ್ ಆಗುತ್ತೆ ಒಬ್ಬೊಬ್ಬರೇ ಆಗ ಬೇಗ ಮುಗೀತು.
ಆಯ್ತು ಆಯ್ತು.
ಇದೆ. ಬಟ್ ಪ್ರತಿ ವರ್ಷ ನಾವು ಇದೇ ನಾವು ಪಲ್ಸ್ ಪೋಲಿಯೋ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಮುಂದೆ ಕೂಡ ಮಕ್ಕಳಿಗೆ ಏನು ಇದು ಕಾಯಿಲೆ ಏನು ಡಿಸೆಬಿಲಿಟಿ ಆಗುತ್ತೆ, ಏನಾದ್ರು ಪ್ರಾಬ್ಲಮ್, ಲೈಫ್ ಲಾಂಗ್ ಒಂದು ಪ್ರಾಬ್ಲಮ್ ಆಗುತ್ತೆ, ಅದು ಆಗಬಾರ್ದು ಅಂತ ನಾವು ಈ ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ತುಂಬ ಹಬ್ಬ ಟೈಪ್ ಅಂತ ನಾವು ಮಾಡ್ತೀವಿ. ಅದೇ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ನಾನು sidlaghatta ತಾಲೂಕಾಗೆ ವಿಸಿಟ್ ಮಾಡಿದ್ದೀನಿ. ಇವತ್ತು ನಾನು ಪೂರ್ತಿ ದಿನ ಈ ತಾಲೂಕಾನಲ್ಲಿ ಬೇರೆ ಬೇರೆ ಊರಿನಲ್ಲಿ ನಮ್ಮದು ಕನ್ಸ್ಟ್ರಕ್ಷನ್ ಸೈಟ್ಸ್ ಇರ್ಬೋದು, ಇಟ್ಟಿಗೆ ಬಟ್ಟಿ ಇರ್ಬೋದು, ಎಲ್ಲ ಇವತ್ತು ವಿಸಿಟ್ ಮಾಡಿ ನಾನು ಸರ್ ಜೊತೆ ಮಾಹಿತಿ ಕೊಡ್ತೀನಿ. I think sir ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಂದು ಟಾರ್ಗೆಟ್ ಇಟ್ಕೊಂಡಿದ್ದಾರೆ ತಾಲೂಕಾಯಿಂದ twenty four thousand five hundred ಆ ಥರ ತಾಲೂಕು ಅದು ಟಾರ್ಗೆಟ್ ಇದೆ. ಸೊ ಆಮೇಲೆ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಬೂತ್ಸ್ ಕೂಡ ಅವರು ಇದು ಮಾಡಿದ್ದಾರೆ. ನಿಮ್ಮ ಕಡೆಯಿಂದ ಇದೇ ಪ್ರತಿ ಮಗುಗೆ ನೆಕ್ಸ್ಟ್ ಮೂರು ದಿನ ಎಲ್ಲಿ ಸಿಕ್ಕಿದ್ರು ಲೆಸ್ ದೆನ್ ಫೈವ್ ಇಯರ್ಸ್ ಮಗುಗೆ ಖಂಡಿತವಾಗಿ ಹೇಳಿಸಿ ಪಲ್ಸ್ ಪೋಲಿಯೋದು ಡ್ರಾಪ್ಸ್ ಹಾಕ್ಸಿ ಅದು ಹೇಳಿ. Thank you.